ಅಡಿಯಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಇವತ್ತು ರಸ್ತೆಯ ಕಾಂಕ್ರೀಟೀಕರಣ ಮತ್ತು ಡ್ರೈನನ್ನು ಮಾಡಿಸುವಂತ ಈ ಒಂದು ಕಾಮಗಾರಿಗೆ ಇವತ್ತು ಬಹಳ ಸಂತೋಷದಿಂದ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ದೇವೆ. ಇವತ್ತು ನಮ್ಮ ಸರ್ಕಾರ ಬಹಳ ಬದ್ಧವಾಗಿದೆ. ನಮ್ಮಲ್ಲಿರ್ತಕ್ಕಂಥ ಏನು ಎಲ್ಲೆಲ್ಲಿ ಕಾಲೋನಿಗಳಿವೆ ಅವನ್ನು ಅಭಿವೃದ್ಧಿ ಪಡಿಸ್ಬೇಕನ್ನುವಂಥದ್ದೇ ಅವರ ಮೊದಲ ಆದ್ಯತೆ. ಆ ನಿಟ್ಟಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಇವತ್ತು ಅಭಿವೃದ್ಧಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ನಮ್ಮ ಕಣ್ಮುಂದೆ ಇರ್ತಕ್ಕಂಥ ವಿಚಾರ. ಇದರ ಜೊತೆಯಲ್ಲಿ ಹಲವಾರು ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳು ನಮ್ಮ ಹೊಸಳ್ಳಿ ಗ್ರಾಮದಲ್ಲಿ ಆಗ್ಬೇಕು. ಇವತ್ತು ಏನು ಒಬ್ಬ ಸಾಧಾರಣವಾಗಿದ್ದಂಥ ರವಿಶಂಕರ್ಗೆ ತಾವೆಲ್ಲ ಹೊಸಳ್ಳಿ ಗ್ರಾಮದಲ್ಲಿ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು ತಾವು ಆಶೀರ್ವಾದ ಮಾಡೋದ್ರ ಮೂಲಕವಾಗಿ ಇವತ್ತು ಶಾಸಕನಾಗಿ ನಿಂತು ನಿಮ್ಮ ಮುಂದೆ ಮಾತನಾಡುವಂತ ಶಕ್ತಿಯನ್ನ ಕರುಣಿಸ್ಕೊಟ್ಟಿದ್ದೀರಾ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇದರ ಜೊತೆಗೆ ನಮ್ಮ ಗ್ರಾಮದಲ್ಲಿ ಬಹಳ ಬಹುಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ, ಜ್ವಲಂತ ಸಮಸ್ಯೆ ಅಂತ ಹೇಳಿದ್ರೆ, ಇಲ್ಲಿ ಯಾರು ಕೂಡ ಒಬ್ರು ತೀರ್ಕೊಂಡಂತ ಸಂದರ್ಭದಲ್ಲಿ ಆ ಒಂದು ಸಮಸ್ಯೆ ಬಹಳ ದೊಡ್ಡ ಮಟ್ಟದಲ್ಲಿ ಉದ್ಭವ ಆಗ್ತಾ ಇರ್ತಕ್ಕಂಥದ್ದನ್ನ ನಾವೀಗಾಗಲೇ ಹಲವಾರು ನಿರ್ದೇಶನಗಳನ್ನ ನೋಡಿದ್ದೀವಿ. ಅವತ್ತು ಕಳೆದ ಬಾರಿಯೂ ಕೂಡ ಒಂದು ಸಾವಾದಂತ ಸಂದರ್ಭದಲ್ಲಿ ನಾನು ಅವತ್ತು ಕೂಡ ಮಾತನ್ನ ಕೊಟ್ಟಿದ್ದೆ. ಗ್ರಾಮಕ್ಕೆ ಅಧಿಕಾರಿಗಳ ತಂಡಗಳನ್ನ ಕರ್ಕೊಬಂದು ಸ್ಥಳವನ್ನ ನಾನೇ ಪರಿಶೀಲನೆ ಮಾಡಿ ಇದಕ್ಕೆ ಶಾಶ್ವತವಾದಂತಹ ಒಂದು ಸಮಸ್ಯೆಗೆ ಪರಿಹಾರವನ್ನ ಕೊಡುವ ನಿಟ್ಟಲ್ಲಿ ಕ್ರಮಗಳನ್ನ ತೆಗೆದುಕೊಳ್ತೇನೆ ಅಂತಕ್ಕಂಥ ನಿಟ್ಟಲ್ಲಿ ಹೇಳಿದ್ದೆ. ಅದೇ ರೀತಿಲಿ ಗ್ರಾಮಕ್ಕೆ ಬಂದು ತಹಸೀಲ್ದಾರ್ ಇರ್ಬೋದು, ಇಒ ಅವರು ಇರ್ಬೋದು, ಸ್ಥಳೀಯ ಎಲ್ಲ ನಮ್ಮ ಅಧಿಕಾರಿಗಳು ತಂಡದಿಂದ ಜೊತೆಗೆ ಕರ್ಕೊಬಂದು ಅವತ್ತು ಸ್ಥಳ ಪರಿಶೀಲನೆಯನ್ನು ಕೂಡ ಮಾಡಿದ್ದೇವೆ. ಅವತ್ತು ಕೂಡ ನಾವು ಇಲ್ಲೇ ಇದು ವಿ ಇದ್ದಾರೆ, ಶಶಿ ಅವರು ಇದ್ದಾರೆ. ಅವತ್ತು ಕೂಡ ನಾವು ಹೇಳಿದ್ವಿ, ಎಲ್ಲರ ಜಾಗ ಸಿಗ್ತಾ. ಇಲ್ಲಿ ಏನಾಗಿದೆ, ಒಂದು ಸ್ಮಶಾನಕ್ಕೆ ಅಂತೇಳಿ ಜಾಗ ಗುರುತು ಮಾಡಿದ್ದಾರೆ. ಅವರು ಎಲ್ಲೋ ಜಾಗ ಕೂತ್ಕೊಂಡು ಜಾಗವನ್ನ ಗುರುತು ಮಾಡಿರ್ತಕ್ಕಂಥದ್ದು. ಆ ಜಾಗ ಇಲ್ಲಿ ರಸ್ತೆ ಆಗಿ ಪರಿವರ್ತನೆ ಆಗಿರ್ತಕ್ಕಂಥ ಜಾಗವನ್ನ ಅವರು ಸ್ಮಶಾನ ಅಂತೇಳಿ ಗುರುತು ಮಾಡಿರ್ತಕ್ಕಂಥದ್ದು. ಅದಕ್ಕೆ ಆ ರೀತಿಲಿ ಏನ್ ಮಾಡಿದ್ದಾರೆ, ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಆಗ್ಬೇಕಂತೇಳಿ ನಾನು ಈಗಾಗಲೇ ಅವತ್ತು ತಹಸೀಲ್ದಾರ್ ಅವ್ರಿಗೂ ಸೂಚನೆ ಕೊಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಮಾಡ್ಲಿ ಕೆಲಸವನ್ನ ಹಿಂಗ್ ಮಾಡ್ಬೇಕು, ಬಂದು ಸ್ಥಳವನ್ನ ಪರಿಶೀಲನೆ ಮಾಡಿ ಇಲ್ಲಿ ಜಾಗ ಏನಿದೆ ಎತ್ತಿದೆ ಎಲ್ಲವನ್ನ ತಿಳ್ಕೊಂಡು ಆ ಜಾಗವನ್ನ ಗುರುತು ಮಾಡಿ ಅದು ಸ್ಮಶಾನ ಅಂತೇಳಿ ತೋರಿಸುವಂತ ನಿಟ್ಟಲ್ಲಿ ಆಗ್ಬೇಕು. ಜೊತೆಗೆ ಅದನ್ನ ಅಭಿವೃದ್ಧಿ ಪಡಿಸುವಂತ ನಿಟ್ಟಲ್ಲಿ ಮಾಡ್ಬೇಕಾಯ್ತು. ಆದ್ರೆ ಅದನ್ನ ಮಾಡಿಲ್ಲ. ಆ ಕಾರಣದಿಂದ ಇವತ್ತು ಅಲ್ಲಿ ಏನು ರಸ್ತೆ ಇದೆ, ರಸ್ತೆಯಲ್ಲಿ ನಾವು ಹೋಗಿ ಶವ ಸಂಸ್ಕಾರವನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಾರ್ವಜನಿಕರು ಓಡಾಡುವಂತ ಒಂದು ರಸ್ತೆ ಅದು. ನಾನು ಅದಕ್ಕೆ ಎಲ್ಲರನ್ನ ಅವತ್ತು ಗ್ರಾಮದ ಎಲ್ಲ ಮುಖಂಡರುಗಳು ಕೂಡ ಅಲ್ಲಿ ಬಂದಿದ್ರು, ಎಲ್ಲರೂ ಕೂಡ ಸಮಕ್ಷಮ ಚರ್ಚೆಯನ್ನು ಮಾಡಿ ಎಲ್ಲಿ ಮಾಡ್ಬೋದು ಏನು ಎತ್ತಕ್ಕಂತ ವಿಚಾರಗಳನ್ನ ಸುದೀರ್ಘವಾಗಿ ಚರ್ಚೆಯನ್ನು ಮಾಡಿ ಕೊನೆಗೆ ಅಂತಿಮವಾಗಿ ಅಲ್ಲೇ ಅದನ್ನ ಏನಿವತ್ತು ಇರ್ತಕ್ಕಂಥ ಜಾಗವನ್ನ ಅಲ್ಲಿಗೆ ತಡೆಗೋಡೆ ನಿರ್ಮಾಣ ಮಾಡಬೇಕು. ಅಲ್ಲಿ ಎಲ್ಲಿ ಸ್ಥಳ ಎಷ್ಟಿದೆ ಅಷ್ಟನ್ನು ಕೂಡ ಐಡೆಂಟಿಫೈ ಮಾಡಿ 10 ಅಡಿ ಎತ್ತರದ ತಡೆಗೋಡೆಯನ್ನ ನಿರ್ಮಾಣ ಮಾಡಿ ಅದಕ್ಕಿಂತ ಮೇಲೆ ಒಂದು 5 ಅಡಿ ಮಣ್ಣನ್ನ ಹಾಕಿ ಅಷ್ಟು ಹೈಟನ್ನ ಮಾಡಿ ನೀರು ಎಷ್ಟೇ ಬಂದ್ರು ಕೂಡ ಅಲ್ಲಿ ನೀರು ಬರ್ದಿರೋ ಮಟ್ಟಿಗೆ, ಅಲ್ಲಿಗೆ ಬರ್ದಿರೋ ಮಟ್ಟಿಗೆ ಆ ಒಂದು ಸ್ಮಶಾನವನ್ನ ಒಂದು ಸಮೃದ್ಧಿಯಾದಂಥ ರೀತಿಯಲ್ಲಿ ಅಭಿವೃದ್ಧಿ ಪಡಿಸುವಂತ ನಿಟ್ಟಿನಲ್ಲಿ ಈಗಾಗಲೇ ನಾನು ಕ್ರಮಗಳನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ನಮ್ಮ ಇಂಜಿನಿಯರ್ ಅವ್ರಿಗೆ, ತಹಸೀಲ್ದಾರ್ ಅವ್ರಿಗೆ, EO ಅವ್ರಿಗೆ ಸೂಚನೆ ಕೊಟ್ಟಿದ್ದೀನಿ. ಅದನ್ನು ಎಸ್ಟಿಮೇಟ್ ಮಾಡಿಸ್ಬೇಕು. ಜೊತೆಗೆ ಇಲ್ಲಿಂದ ರಸ್ತೆ ಹೋಗುವಂತ ಸಂದರ್ಭದಲ್ಲಿ ಅದಕ್ಕೆ ಪ್ರತ್ಯೇಕವಾದಂತ ಒಂದು ರಸ್ತೆಯನ್ನು ಮಾಡಬೇಕು. ಅದು ಕೂಡ ಹೈಟ್ ಆಗಿ ಇರಬೇಕು. ಯಾವುದೇ ಸಂದರ್ಭದಲ್ಲಿ ಎಷ್ಟೇ ನೀರು ಬರಲಿ KRS 0 ಅಷ್ಟೇ ಕೊನೆ ಅಂತಿಮವಾಗಿ ನೀರನ್ನ ಶೇಖರಣೆ ಮಾಡುವಂಥದ್ದು 124.80 ಅಡಿಗಳು. ಅಷ್ಟು ನೀರು ನಿಂತಾಗ ಎಷ್ಟು ನೀರು ಇಲ್ಲಿ ಬ್ಯಾಕ್ ವಾಟರ್ಸ್ ಬರುತ್ತೆ. ಆ ಬ್ಯಾಕ್ ವಾಟರ್ ಬಂದರೂ ಕೂಡ ನೀರಿಗೆ ಒಂದೇ ಒಂದು ಹೆಜ್ಜೆ ಕೂಡ ಹಿಡದೇ ಮಟ್ಟದಲ್ಲಿ ಆ ಒಂದು ರಸ್ತೆಯನ್ನ ಹೈಟ್ ಮಾಡಿಸ್ಬೇಕು, ಅದನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತಕ್ಕಂಥ ನಿಟ್ಟಲ್ಲಿ ಈಗಾಗಲೇ ಕ್ರಮಗಳನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ ಬೇಕಾದಂತ ಅನುದಾನವನ್ನು ಕೂಡ ನಾನು ಹಾಕೊಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ಅವತ್ತು ಕೂಡ ಹೇಳಿದ್ದೀನಿ. ಆ ನಿಟ್ಟಿನಲ್ಲಿ ಯಾವ ಮುಂದಕ್ಕೆ ಎಷ್ಟೇ ನೀರು ಬಂದ್ರು ಅಲ್ಲಿ ನೀರು ಗೀರು ಬರೋದಿಲ್ಲ. ಪುಟ್ಟರಾಜು, ಒಂದು ನಿಮಿಷ ಕೇಳಿ. ಕೊನೆಯದ ಒಂದು ಇರ್ತಕ್ಕಂಥ ಅವಕಾಶ ಅದನ್ನೇ ಅವರು ಅಭಿವೃದ್ಧಿ ಪಡಿಸಬೇಕು. ಅಲ್ಲಿ ನೀರು ಬಂದಂತ ಸಂದರ್ಭದಲ್ಲೂ ಕೂಡ ಅದು ಏನು ಆಗದೆ ಇರೋ ರೀತಿಲಿ ಅದನ್ನ ಅಭಿವೃದ್ಧಿ ಪಡಿಸುವಂತ ನಿಟ್ಟಲ್ಲಿ ಕ್ರಮಗಳನ್ನ ತೆಗೆದುಕೊಂಡಿದ್ದೀವಿ. ಖಂಡಿತ ನಿಮ್ಗೆ ಮುಂದಿನ ದಿನಗಳಲ್ಲಿ ಯಾವುದೇ ಸಂದರ್ಭದಲ್ಲಿ ನಿಮ್ಮ ಒಂದು ಶವ ಸಂಸ್ಕಾರ ಮಾಡುವಂತ ಸಂದರ್ಭದಲ್ಲಿ ಯಾರೇ ಅಲ್ಲಿ ಒಂದು ಸಾವನ್ನ ಆದಂತ ಸಂದರ್ಭದಲ್ಲಿ ಅವರ ಶವ ಸಂಸ್ಕಾರಕ್ಕೆ ಯಾವುದೇ ರೀತಿಯಲ್ಲಿ ಅಡ್ಡಿ ಆತಂಕಗಳು ಆಗದೇ ಇರೋ ಮಟ್ಟದಲ್ಲಿ ನಾನು ಕ್ರಮವನ್ನ ತೆಗೆದುಕೊಳ್ತಾ ಇದ್ದೇನೆ. ಅದನ್ನು ಶಾಶ್ವತವಾಗಿ ಇವತ್ತು ಕೇವಲ ಏನು ತಾತ್ಕಾಲಿಕ ಪರಿಹಾರ ಅಲ್ಲ, ಶಾಶ್ವತವಾಗಿ ಇನ್ ಮುಂದೆ ಯಾವುದೇ ಸಂದರ್ಭದಲ್ಲಿ ಏನೂ ಆಗ್ಬಾರ್ದು ಆ ಸ್ಮಶಾನ, ಅಷ್ಟು ಅಚ್ಚುಕಟ್ಟಾದಂಥ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡ್ಕೊಡ್ತೀವಿ ಪುಟ್ಟರಾಜು. ಅದರಲ್ಲಿ ಯಾವುದೇ ರೀತಿಯಲ್ಲಿ ಸಂಶಯ ಬೇಡ. ಅದಕ್ಕೆ ಬೇಕಾದಂತ ಎಸ್ಟಿಮೇಟ್ ಅನ್ನ ಮಾಡಲಿಕ್ಕೆ ಎಲ್ಲವನ್ನು ಕೂಡ ಸೂಚನೆ ಕೊಟ್ಟಿದ್ದೀವಿ.